ಬಂಗಾಳಿ ಮಾತನಾಡುವವರನ್ನ ಅಕ್ರಮ ಬಾಂಗ್ಲಾದೇಶಿ ನುಸುಳುಕೋರರೆಂದು ಕರೆದು ಬಿಡೋದು ಭಾರತದಲ್ಲಿ ಅಷ್ಟು ಸುಲಭವಾಗಿ ಬಿಟ್ಟಿದ್ಯಾ? ಜನರ ಭಾಷೆ ಮತ್ತು ಅವರು ಕಾಣಿಸುವ ರೀತಿಯಿಂದಲೇ ಪೌರತ್ವವನ್ನು ನಿರ್ಧರಿಸಬಹುದಾ? ಭಾರತೀಯ ಪ್ರಜೆಗಳನ್ನ ತಪ್ಪಾಗಿ ಬಂಧಿಸಿ ಅಂತಾರಾಷ್ಟ್ರೀಯ ಗಡಿಗಳತ್ತ ಅಟ್ಟಿದ್ರೆ ಆಗುವ ಪರಿಣಾಮಗಳಿಗೆ ಹೊಣೆ ಯಾರು? ದಿಲ್ಲಿಯಲ್ಲಿ ತೆರವು ಕಾರ್ಯಾಚರಣೆ ನಡೆದಾಗಲೆಲ್ಲ ಅಕ್ರಮ ಬಾಂಗ್ಲಾದೇಶಿ ವಲಸಿಗರು ಎಂಬುದನ್ನೇ ಯಾಕೆ ನೆಪ ಮಾಡಲಾಗುತ್ತೆ? ನಿರ್ದಿಷ್ಟ ಸಮುದಾಯಗಳನ್ನ, ನಿರ್ದಿಷ್ಟ ಕಾಲೋನಿಗಳನ್ನ ಗುರಿಯಾಗಿಸಲೆಂದೇ ಅಕ್ರಮ ಬಾಂಗ್ಲಾದೇಶಿ ಎಂಬುದನ್ನ ರಾಜಕೀಯವಾಗಿ ಬಳಸಲಾಗ್ತಾ ಇದೆಯಾ? ಇದೆಲ್ಲವೂ ದುಷ್ಟ ಮತ ಬ್ಯಾಂಕ್ ರಾಜಕೀಯದ ಅಜೆಂಡಾ ಆಗಿದೆಯಾ? ಭಾರತೀಯರನ್ನೇ ಅವರ ಧರ್ಮ, ಭಾಷೆ ಇತ್ಯಾದಿಗಳನ್ನು ನೋಡಿ ಬಾಂಗ್ಲಾದೇಶಿಗಳು ಎಂದು ಹಣೆಪಟ್ಟಿ ಹಚ್ಚುವ ಈ ದುಷ್ಟ ರಾಜಕೀಯದ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ನಾವು ಮಾತನಾಡೋಣ. ನೀವಿನ್ನೂ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಎಂದಾದರೆ ಈಗಲೇ ಈ ವಿಡಿಯೋದ ಕೆಳಗೆ ಕಾಣುವ ಸಬ್ಸ್ಕ್ರೈಬ್ ಬಟನ್ ಹಾಗೂ ಬೆಲ್ ಐಕನ್ ಒತ್ತಿಬಿಡಿ. ಈ ವಿಡಿಯೋವನ್ನ ಕೊನೆಯವರೆಗೂ ನೋಡಿ, ಈ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ಕೆಳಗೆ ಕಮೆಂಟ್ ಮಾಡಿ ಹಾಗೂ ಇದರ ಲಿಂಕ್ ಅನ್ನ ನಿಮ್ಮ ಬಂಧು ಮಿತ್ರರಿಗೆ ವಾಟ್ಸ್ಆಪ್ ಮಾಡಿ. ದಿಲ್ಲಿಯಲ್ಲಿಯೇ ಪಶ್ಚಿಮ ಬಂಗಾಳದ ವಿವಿಧ ಜಿಲ್ಲೆಗಳ ಜನರು ಲೆಕ್ಕವಿಲ್ಲದಷ್ಟು ಮನೆಗಳಲ್ಲಿ ಕೆಲಸ ಮಾಡ್ತಾರೆ. ಆದರೆ ಯಾರಾದರೂ ಭೇಟಿಗೆ ಬಂದಾಗ ಅವರಿಗೆ ಕೆಲಸ ಮಾಡಲು ಅವಕಾಶ ಇರುವುದಿಲ್ಲ. ಸಾಮಾನ್ಯವಾಗಿ ಯಾರನ್ನಾದರೂ ಬಾಂಗ್ಲಾದೇಶಿ ಎಂದು ಕರೆಯಲು ಈಗ ಎರಡು ಮಾನದಂಡಗಳಿವೆ. ಒಂದು ಮಾನದಂಡದಂತೆ ಮುಸ್ಲಿಮರನ್ನ ಬಾಂಗ್ಲಾದೇಶಿ ಎಂದು ಕರೆಯಲಾಗುತ್ತೆ. ಇನ್ನೊಂದು ಮಾನದಂಡದಂತೆ ಭಾಷೆಯ ಆಧಾರದ ಮೇಲೆ ಬಾಂಗ್ಲಾದೇಶಿ ಎಂದು ಕರೆಯಲಾಗುತ್ತೆ. ಹಿಂದಿ ನಂತರ ಬಂಗಾಳಿ ಭಾರತದ ಎರಡನೇ ಅತಿ ದೊಡ್ಡ ಭಾಷೆಯಾಗಿದೆ. ಭಾರತದಲ್ಲಿಯೇ ಸುಮಾರು ಹತ್ತು ಕೋಟಿ ಜನರು ಬಂಗಾಳಿ ಮಾತನಾಡ್ತಾರೆ. ಇಡೀ ಜಗತ್ತಿನಲ್ಲಿ ಇಪ್ಪತ್ನಾಲ್ಕು ಕೋಟಿ ಜನರು ಬಂಗಾಳಿ ಮಾತನಾಡ್ತಾರೆ. ಇಷ್ಟು ದೊಡ್ಡ ಮತ್ತು ಶ್ರೀಮಂತ ಭಾಷೆಯನ್ನ ಮಾತನಾಡುವ ಜನರನ್ನ ಅವರ ಸ್ವಂತ ದೇಶದಲ್ಲಿ ಬಾಂಗ್ಲಾದೇಶಿಗಳು ಎಂದು ಕರೆಯಲಾಗುತ್ತೆ. ಈ ಬಂಗಾಳ ಬ್ರಿಟಿಷರ ಗುಲಾಮಗಿರಿ ವಿರುದ್ಧ ಹೋರಾಡಲು ಪ್ರಾರಂಭಿಸಿತು. ವಿವಿಧ ರೀತಿಯ ಅನೇಕ ಧೈರ್ಯಶಾಲಿ ಕ್ರಾಂತಿಕಾರಿಗಳು ಅಲ್ಲಿ ಹುಟ್ಟಿದರು. ಈ ದೇಶದ ಸ್ವಾತಂತ್ರ್ಯದಲ್ಲಿ ಬಂಗಾಳಿ ಭಾಷೆ ಯಾವುದೇ ಇತರ ಭಾಷೆಗಿಂತ ಹೆಚ್ಚಿನ ಕೊಡುಗೆ ನೀಡಿದೆ. ಹಾಗಿರುವಾಗ ಆ ಭಾಷೆಯ ಜನರನ್ನು ಯಾರಾದರೂ ಬಾಂಗ್ಲಾದೇಶಿಗಳು ಎಂದು ಹೇಗೆ ಕರೆಯಬಹುದು? ಪಶ್ಚಿಮ ಬಂಗಾಳದ ಮುಖ್ಯಮಂತ್ರಿ ಮಮತಾ ಬ್ಯಾನರ್ಜಿ ಬಂಗಾಳದ ಜನರನ್ನ ನಮ್ಮದೇ ದೇಶದಲ್ಲಿ ನುಸುಳುಕೋರರೆಂಬಂತೆ ನಡೆಸಿಕೊಂಡರೆ ನಾವು ಸುಮ್ಮನಿರುವುದಿಲ್ಲ ಅಂತ ಹೇಳಿದ್ದಾರೆ. ಬಂಗಾಳಿ ಭಾಷಿಕರನ್ನ ಗುರಿಯಾಗಿಸಿ ಆಕ್ರಮಣ ಮಾಡಲಾಗತ್ತೆ. ನೀವು ಬಂಗಾಳಿ ಮಾತನಾಡಿದ್ರೆ ನೀವು ಬಾಂಗ್ಲಾದೇಶಕ್ಕೆ ಹೋಗಬೇಕು ಎನ್ನುವುದು ನಡೀತಾ ಇದೆ. ನವದೆಹಲಿಯ ಬಸಂತ್ ಕುಂಜಿನ ಜೈ ಹಿಂದ್ ಕಾಲೋನಿಯಲ್ಲಿ ಈ ರೀತಿಯ ಘಟನೆ ನಡೆದಿದೆ. ಪಶ್ಚಿಮ ಬಂಗಾಳದ ಮುಖ್ಯಮಂತ್ರಿ ಮಮತಾ ಬ್ಯಾನರ್ಜಿ ಕೇಂದ್ರ ಸರ್ಕಾರಕ್ಕೆ ಕೆಲವು ಪ್ರಶ್ನೆಗಳನ್ನ ಕೇಳಿದ್ದಾರೆ. ಈ ಜನರು ಬಂಗಾಳದಿಂದ ಬಂದು ಕೆಲ ವರ್ಷಗಳಿಂದ ದಿಲ್ಲಿಯಲ್ಲಿ ವಾಸಿಸ್ತಾ ಇರುವ ವಲಸೆ ಕಾರ್ಮಿಕರು. ಬಾಂಗ್ಲಾ ಭಾಷೆ ಮಾತನಾಡ್ತಾರೆ ಎಂಬ ಕಾರಣಕ್ಕಾಗಿ ಅವರನ್ನ ಗುರಿಯಾಗಿಸಲಾಗಿದೆ. ಇದು ಬಂಗಾಳದ ಮೇಲಿನ ದಾಳಿ, ಇದು ಬಂಗಾಳದ ಗುರುತು ಮತ್ತು ಅದರ ಪ್ರತ್ಯೇಕ ಗುರುತಿನ ಮೇಲೆ ದಾಳಿ ಎಂದು ಮಮತಾ ಬ್ಯಾನರ್ಜಿ ಹೇಳಿದ್ದಾರೆ. ದಿಲ್ಲಿಯಲ್ಲಿ ಜೈ ಹಿಂದ್ ಕಾಲೋನಿ ಎಂಬ ಕಾಲೋನಿ ಇದೆ. ಅದರ ಬಗ್ಗೆ ಮಮತಾ ಬ್ಯಾನರ್ಜಿ ಈ ಹೇಳಿಕೆಯನ್ನ ನೀಡಿದ್ದಾರೆ. ಇದಕ್ಕೆ ಪ್ರತಿಕ್ರಿಯೆಯಾಗಿ ಪಶ್ಚಿಮ ಬಂಗಾಳದ ಬಿಜೆಪಿ ನಾಯಕ ಸುವೇಂದು ಅಧಿಕಾರಿ ಇದು ತಪ್ಪು ಅಂತ ಹೇಳಿದ್ದಾರೆ. ಮಮತಾ ಬ್ಯಾನರ್ಜಿ ರೋಹಿಂಗ್ಯಾ ಮುಸ್ಲಿಮರ ಮೇಲೆ ಬಂಗಾಳಿ ಟ್ಯಾಗ್ ಹಾಕಲು ಬಯಸ್ತಾರೆ, ಬಂಗಾಳಿಗಳ ವಿರುದ್ಧ ಯಾರೂ ಕ್ರಮ ಕೈಗೊಳ್ತಾ ಇಲ್ಲ ಅಂತ ಹೇಳಿದ್ದಾರೆ. ಬಾಂಗ್ಲಾದೇಶಿ ಎನ್ನುವುದು ಕೆಲಸ ಮಾಡ್ತಾ ಇಲ್ಲ ಎನ್ನುವಾಗ ರೋಹಿಂಗ್ಯಾ ಎಂದು ಹೇಳಲಾಗುತ್ತೆ. ಬಂಗಾಳದ ಮುಸ್ಲಿಮರು ರೋಹಿಂಗ್ಯಾಗಳೇ. ಉರ್ದು ಮಾತನಾಡಿದ್ರೆ ಪಾಕಿಸ್ತಾನಿ, ಬಾಂಗ್ಲಾ ಮಾತನಾಡಿದ್ರೆ ಬಾಂಗ್ಲಾದೇಶಿಯೇ. ರಾಜಕೀಯದಲ್ಲಿ ಭಾಷೆ ಮತ್ತು ಸಮುದಾಯದ ಆಟ ಇಷ್ಟು ಸರಳವಾಗಿದೆಯಾ?
ದಿಲ್ಲಿಯ ದಕ್ಷಿಣ ಭಾಗದಲ್ಲಿ ನಲವತ್ತು ವರ್ಷಗಳಿಂದ ಒಂದು ಕಾಲನಿ ಇದೆ, ಅದು ಜೈ ಹಿಂದ್ ಕಾಲನಿ. ಒಬ್ಬ ಬಿಜೆಪಿ ನಾಯಕ ಅದನ್ನ ರೋಹಿಂಗ್ಯಾಗಳಿಗೆ ಲಿಂಕ್ ಮಾಡಿದ್ರೆ ಇನ್ನೊಬ್ಬ ನಾಯಕ ಅದನ್ನ ಬಾಂಗ್ಲಾದೇಶಿಗಳಿಗೆ ಲಿಂಕ್ ಮಾಡೋದು ನಡೆದಿದೆ. ನಲವತ್ತು ವರ್ಷ ಹಳೆಯ ಈ ಕಾಲನಿಯ ದುಸ್ಥಿತಿಯ ಬಗ್ಗೆ ಯಾರೂ ಏನನ್ನೂ ಹೇಳಿಲ್ಲ. ದಕ್ಷಿಣ ದಿಲ್ಲಿಯಲ್ಲಿ ಶ್ರೀಮಂತರ ಮನೆಗಳಿಗೆ ಕೆಲಸ ಮಾಡುವ ಜನರು ಇಲ್ಲಿ ಕೆಟ್ಟ ಸ್ಥಿತಿಯಲ್ಲಿ ಬದುಕ್ತಾ ಇದ್ದಾರೆ. ಅವರ ಪರಿಸ್ಥಿತಿಗೆ ಯಾರ ಹೃದಯವೂ ಕರಗ್ತಾ ಇಲ್ಲ. ಭಾರತ ಸರ್ಕಾರ ಪೌರತ್ವದ ಬಗ್ಗೆ ಯಾವುದೇ ಒಂದು ಪ್ರಮಾಣ ಪತ್ರವನ್ನು ನೀಡುವುದಿಲ್ಲ. ಈಗ ಹಲವು ರೀತಿಯ ದಾಖಲೆಗಳನ್ನ ಕೇಳಲಾಗುತ್ತೆ. ಹೆಚ್ಚಿನ ಜನರು ಅವುಗಳನ್ನ ಹೊಂದಿಲ್ಲ. ಜುಲೈ ಹತ್ತರಂದು ಸುಪ್ರೀಂ ಕೋರ್ಟ್ ನ್ಯಾಯಮೂರ್ತಿ ಧುಲಿಯಾ ಅವರೇ ಹನ್ನೊಂದು ದಾಖಲೆಗಳಲ್ಲಿ ಒಂದನ್ನು ನೀಡಲು ಕೇಳಿದರೂ ನನಗೆ ಕೊಡಲು ಸಾಧ್ಯವಿಲ್ಲ ಅಂತ ಹೇಳಿದರು. ಸುಪ್ರೀಂ ಕೋರ್ಟ್ ನ್ಯಾಯಾಧೀಶರ ಬಳಿಯೇ ತಮ್ಮ ಪೌರತ್ವ ಸಾಬೀತುಪಡಿಸಲು ದಾಖಲೆ ಇಲ್ಲದಿರುವಾಗ ಕೊಳೆಗೇರಿಗಳಲ್ಲಿ ವಾಸಿಸುವ ಕಾರ್ಮಿಕರ ಬಳಿ ಯಾವುದೇ ದಾಖಲೆ ಹೇಗೆ ಇರುತ್ತೆ? ಆದರೂ ಇಲ್ಲಿನ ಆಧಾರ್ ಕಾರ್ಡ್, ಮತದಾರರ ಗುರುತಿನ ಚೀಟಿ ಮತ್ತು ಪಡಿತರ ಚೀಟಿ ಹೊಂದಿರುವವರನ್ನ ಬಾಂಗ್ಲಾದೇಶಿಗಳು ಅಂತ ಕರೆಯಲಾಗುತ್ತೆ. ಯಾಕೆಂದ್ರೆ ಅವರು ಬಾಂಗ್ಲಾ ಮಾತನಾಡ್ತಾ ಇದ್ದಾರೆ ಅಥವಾ ಬಾಂಗ್ಲಾ ಮಾತನಾಡುವಾಗ ಮುಸ್ಲಿಮರಂತೆ ಕಾಣ್ತಾರೆ. ಬಂಗಾಳಿ ಮಾತನಾಡುವ ಹೆಚ್ಚಿನ ಸಂಖ್ಯೆಯ ಜನರು ದಿಲ್ಲಿಯಲ್ಲಿ ವಾಸಿಸ್ತಾ ಇದ್ದಾರೆ. ಅವರು ವಿದ್ಯಾವಂತರು ಮತ್ತು ಉತ್ತಮ ಉದ್ಯೋಗಗಳನ್ನು ಹೊಂದಿದ್ದಾರೆ. ಆದರೆ ಕಷ್ಟಪಟ್ಟು ದುಡಿಯುವವರು, ಮನೆಗಳಲ್ಲಿ ಕೆಲಸ ಮಾಡುವವರು, ಚಿನ್ನ ಮತ್ತು ಬೆಳ್ಳಿ ಅಂಗಡಿಗಳಲ್ಲಿ ಕೆಲಸ ಮಾಡುವವರು, ಬೀದಿಗಳಲ್ಲಿ ಅಂಗಡಿಗಳನ್ನು ನಡೆಸುವವರು, ಅವರೆಲ್ಲರನ್ನೂ ಬಾಂಗ್ಲಾದೇಶಿಗಳು ಅಂತ ಕರೆಯಲಾಗುತ್ತೆ. ದಿಲ್ಲಿ ರಾಜಕೀಯದಲ್ಲಿ ಕೊಳೆಗೇರಿಯನ್ನು ಅಕ್ರಮ ಮತ್ತು ಬಾಂಗ್ಲಾದೇಶಿ ಒಳನುಸುಳುಕೋರರ ಕೊಳೆಗೇರಿ ಅಂತ ಕರೆಯಲಾಗುತ್ತೆ. ಅವರ ಹೆಸರಿನಲ್ಲಿ ಕೊಳೆಗೇರಿಯನ್ನ ನೆಲಸಮ ಮಾಡುವ ರಾಜಕೀಯ ಯಾವಾಗ ಬೇಕಾದರೂ ನಡೆಯುತ್ತೆ. ಅವರನ್ನ ಬಾಂಗ್ಲಾದೇಶಿಗಳು ಮತ್ತು ರೋಹಿಂಗ್ಯಾಗಳು ಎಂದು ಕರೆಯುವ ಕೆಲಸ ದಿಲ್ಲಿ ಮತ್ತು ಬಂಗಾಳದಿಂದ ನಡೀತಾ ಇದೆ. ದಿಲ್ಲಿಯ ನಾಯಕರು ಹಿಂದಿ ನಂತರ ಭಾರತದಲ್ಲಿ ಮಾತನಾಡುವ ಎರಡನೇ ದೊಡ್ಡ ಭಾಷೆ ಬಾಂಗ್ಲಾ ಎಂಬುದನ್ನು ಮರೆತು ಬಿಡ್ತಾರೆ. ಚುನಾವಣೆ ಬಂದಾಗ್ಲೆಲ್ಲ ಅವರನ್ನ ಅಕ್ರಮ ಬಾಂಗ್ಲಾದೇಶಿಗಳು ಅಂತ ಕರೆಯಲಾಗುತ್ತೆ. ಜುಲೈ ಹತ್ತರಂದು ಪಶ್ಚಿಮ ಬಂಗಾಳದ ಮುಖ್ಯಮಂತ್ರಿ ಮಮತಾ ಬ್ಯಾನರ್ಜಿ ದಿಲ್ಲಿಯ ಜೈ ಹಿಂದ್ ಕಾಲೋನಿಯ ಬಗ್ಗೆ ಟ್ವೀಟ್ ಮಾಡಿ ಬಂಗಾಳಿ ಮಾತನಾಡುವ ಪ್ರತಿಯೊಬ್ಬ ವಲಸಿಗರು ಬಾಂಗ್ಲಾದೇಶೀಯರಲ್ಲ ಅಂತ ಬರೆದಿದ್ದಾರೆ. ಜೈ ಹಿಂದ್ನಲ್ಲಿ ವಾಸಿಸುವ ಬಂಗಾಳಿ ಜನರು ಅವ್ಯವಸ್ಥೆಯ ಪ್ರದೇಶದಲ್ಲಿ ಕೆಲಸ ಮಾಡುವ ಮೂಲಕ ದಿಲ್ಲಿಯನ್ನ ನಿರ್ಮಿಸಿದ್ದಾರೆ ಅಂತ ಮಮತಾ ಬ್ಯಾನರ್ಜಿ ಬರೆದಿದ್ದಾರೆ. ಇಲ್ಲಿ ವಾಸಿಸುವ ಜನರ ಮೀಟರ್ಗಳನ್ನ ಮುಟ್ಟುಗೋಲು ಹಾಕಿಕೊಳ್ಳಲಾಗಿದೆ ಎಂದು ಅವರು ಬರೆಯುತ್ತಾರೆ. ವಿದ್ಯುತ್ ಕಡಿತ ಮಾಡಲಾಗಿದೆ. ಜನರು ಆರ್ಡರ್ ಮಾಡಿದ್ದ ನೀರಿನ ಟ್ಯಾಂಕರ್ಗಳನ್ನು ದಿಲ್ಲಿ ಪೊಲೀಸರು ಮತ್ತು ಆರ್ ಎ ಎಫ್ ಸೈನಿಕರು ತಡೆದಿದ್ದಾರೆ ಅಂತ ನಿವಾಸಿಗಳು ಹೇಳ್ತಾ ಇದ್ದಾರೆ. ಡಿಸೆಂಬರ್ನಲ್ಲಿ ದಿಲ್ಲಿ ಪೊಲೀಸರು ಇದೇ ರೀತಿಯ ಪ್ರಕರಣದಲ್ಲಿ ಕ್ರಮ ಕೈಗೊಂಡಿದ್ದಾರೆ ಮತ್ತು ನ್ಯಾಯಾಲಯದಲ್ಲಿ ವಿಚಾರಣೆ ಇನ್ನೂ ನಡೀತಾ ಇದೆ ಅಂತ ಬ್ಯಾನರ್ಜಿ ಹೇಳಿದ್ದಾರೆ. ಈ ರೀತಿ ನೀರು ಮತ್ತು ವಿದ್ಯುತ್ ಕಡಿತಗೊಳಿಸಿ ನೆಲೆ ಕಿತ್ತುಕೊಳ್ಳುವ ಮೂಲಕ ನಾವು ನಮ್ಮನ್ನು ಪ್ರಜಾಪ್ರಭುತ್ವ ಗಣರಾಜ್ಯ ಅಂತ ಕರೆದುಕೊಳ್ಳಬಹುದೇ ಅಂತ ಅವರು ಪ್ರಶ್ನೆ ಮಾಡಿದ್ದಾರೆ. ಪಶ್ಚಿಮ ಬಂಗಾಳದಲ್ಲಿ ಒಂದೂವರೆ ಕೋಟಿ ವಲಸೆ ಕಾರ್ಮಿಕರು ಘನತೆಯಿಂದ ಬದುಕ್ತಾ ಇದ್ದಾರೆ ಎಂದು ಮಮತಾ ಬ್ಯಾನರ್ಜಿ ಹೇಳಿದ್ದಾರೆ. ಆದರೆ ಬಿಜೆಪಿ ಆಡಳಿತದ ರಾಜ್ಯಗಳಲ್ಲಿ ಬಂಗಾಳಿ ಮಾತನಾಡುವ ಜನರನ್ನ ಅಕ್ರಮ ವಲಸಿಗರೆಂದು ನೋಡಲಾಗುತ್ತೆ. ಬಂಗಾಳಿ ಮಾತನಾಡುವುದರಿಂದ ಒಬ್ಬರನ್ನು ಬಾಂಗ್ಲಾದೇಶಿ ಎಂದು ಕರೆಯಲಾಗುವುದಿಲ್ಲ. ಅವರು ಯಾವುದೇ ಭಾಷೆಯನ್ನು ಮಾತನಾಡಿದರೂ ಈ ಜನರು ಉಳಿದವರಂತೆಯೇ ಭಾರತದ ನಾಗರಿಕರು.
ಬಂಗಾಳದಲ್ಲಿ ವಾಸಿಸುವ ಬಂಗಾಳಿಗಳ ಹಕ್ಕುಗಳನ್ನು ಕಸಿದುಕೊಳ್ಳುವಲ್ಲಿ ಬಿಜೆಪಿ ವಿಫಲವಾದಾಗ ಅದು ತನ್ನ ಬಂಗಾಳಿ ವಿರೋಧಿ ಅಜೆಂಡಾವನ್ನು ದೇಶದ ಇತರ ಪ್ರದೇಶಗಳಲ್ಲೂ ತರ್ತಾ ಇದೆ. ಗುಜರಾತ್, ಮಹಾರಾಷ್ಟ್ರ, ಒಡಿಶಾ ಮತ್ತು ಮಧ್ಯಪ್ರದೇಶಗಳಲ್ಲಿಯೂ ಬಂಗಾಳಿ ಮಾತನಾಡುವ ಜನರ ಮೇಲೆ ಈ ರೀತಿ ದಾಳಿ ಮಾಡಲಾಗ್ತಾ ಇದೆ ಅಂತ ಮಮತಾ ಬ್ಯಾನರ್ಜಿ ಆರೋಪಿಸಿದ್ದಾರೆ. ಆದರೆ ಪಶ್ಚಿಮ ಬಂಗಾಳ ಬಿಜೆಪಿ ಪ್ರಧಾನ ಕಾರ್ಯದರ್ಶಿ ಜಗನ್ನಾಥ್ ಚಟ್ಟೋಪಾಧ್ಯಾಯ ಅವರು ಇದೇ ಜೈ ಹಿಂದ್ ಕಾಲೋನಿಯಲ್ಲಿ ಇತ್ತೀಚೆಗೆ ಇಪ್ಪತ್ತಾರು ಅಕ್ರಮ ಬಾಂಗ್ಲಾದೇಶಿಗಳನ್ನ ಗುರುತಿಸಲಾಯಿತು ಅಂತ ಹೇಳ್ತಾ ಇದ್ದಾರೆ. ಜಗನ್ನಾಥ್ ಚಟ್ಟೋಪಾಧ್ಯಾಯ ಇದನ್ನ ಅಕ್ರಮ ಬಾಂಗ್ಲಾದೇಶಿಗಳಿಗೆ ಲಿಂಕ್ ಮಾಡಿದ್ರೆ ಅದೇ ಪಕ್ಷದ ನಾಯಕ ಸುವೇಂದು ಅಧಿಕಾರಿ ರೋಹಿಂಗ್ಯಾಗಳಿಗೆ ಲಿಂಕ್ ಮಾಡ್ತಾರೆ. ಬಾಂಗ್ಲಾದೇಶಿಗಳು ಬಂದದ್ದಾದರೂ ಹೇಗೆ? ದಿಲ್ಲಿಯಲ್ಲಿ ಅಕ್ರಮ ಬಾಂಗ್ಲಾದೇಶಿ ಒಳನುಸುಳುವಿಕೆ ರಾಜಕೀಯ ದಶಕಗಳಷ್ಟು ಹಳೆಯದು. ಆದರೆ ಇಲ್ಲಿಯವರೆಗೆ ಯಾರೂ ಅದಕ್ಕೆ ಹೊಣೆಗಾರಿಕೆ ತೆಗೆದುಕೊಂಡಿಲ್ಲ. ಅವರು ಹೇಗೆ ಬಂದರು ಮತ್ತು ಅವರು ಬರುವಾಗ ಅವರನ್ನು ಹೇಗೆ ಹಿಡಿಯಲಾಗಿಲ್ಲ? ಇಲ್ಲಿಯವರೆಗೆ ಯಾರನ್ನೂ ಹೊಣೆಗಾರನನ್ನಾಗಿ ಮಾಡಲಾಗಿಲ್ಲ. ಈ ರಾಜಕೀಯದ ಬಲಿಪಶುಗಳು ಹೆಚ್ಚಾಗಿ ಕೊಳೆಗೇರಿಗಳಲ್ಲಿ ವಾಸಿಸುವ ಜನರು. ಅವರನ್ನ ಪದೇ ಪದೇ ಗುರುತಿನ ಪುರಾವೆಗಾಗಿ ಕೇಳಲಾಗುತ್ತೆ. ಮಮತಾ ಬ್ಯಾನರ್ಜಿ ಮತ್ತೊಂದು ಪ್ರಕರಣದ ಬಗ್ಗೆ ಬರ್ತಿದ್ದಾರೆ ಮತ್ತು ಇದು ಕೂಡ ಕೂಚ್ ಬಿಹಾರ್ ನಿವಾಸಿ ಉತ್ತಮ್ ಕುಮಾರ್ ಬ್ರಿಜ್ವಾಸಿ ಅವರಿಗೆ ಸಂಬಂಧಿಸಿದೆ. ಅವರು ಸಹ ಇಲ್ಲಿ ವಾಸಿಸ್ತಾ ಇದ್ದಾರೆ. ಅವರು ರೈತ ಮತ್ತು ರಾಜವಂಶಿ ಸಮುದಾಯಕ್ಕೆ ಸೇರಿದವರು. ಆದರೆ ಅಸ್ಸಾಂನ ವಿದೇಶಿ ನ್ಯಾಯಮಂಡಳಿ ಅವರು ಅಕ್ರಮ ವಲಸಿಗರು ಮತ್ತು ಈಗ ಅವರು ತಮ್ಮ ಪೌರತ್ವವನ್ನು ಸಾಬೀತುಪಡಿಸಬೇಕು ಅಂತ ಎನ್ಆರ್ಸಿ ಅಡಿಯಲ್ಲಿ ನೋಟಿಸ್ ಕಳಿಸಿದೆ. ಮೊದಲನೆಯದಾಗಿ, ಬಂಗಾಳದಲ್ಲಿ ವಾಸಿಸುವ ವ್ಯಕ್ತಿಗೆ ಅಸ್ಸಾಂನ ವಿದೇಶಿ ನ್ಯಾಯಮಂಡಳಿ ಹೇಗೆ ನೋಟಿಸ್ ಜಾರಿ ಮಾಡುತ್ತೆ? ಈ ಪ್ರಶ್ನೆಯನ್ನ ಮಮತಾ ಬ್ಯಾನರ್ಜಿ ಕೇಳಿದ್ದಾರೆ. ಉತ್ತಮ್ ಕುಮಾರ್ ಬ್ರಿಜ್ವಾಸಿ ಅವರ ಹೇಳಿಕೆಯನ್ನ ಮಾಧ್ಯಮಗಳಲ್ಲಿ ಪ್ರಕಟಿಸಲಾಗಿದೆ. ಅವರು ದಿನ್ಹತಾದಲ್ಲಿ ಜನಿಸಿದ್ರು ಎಂದು ಬರೆಯಲಾಗಿದೆ. ಅವರ ತಂದೆ ಕೂಡ ಇಲ್ಲಿಯೇ ಜನಿಸಿದ್ರು. ಅವರ ಐವತ್ತು ವರ್ಷಗಳ ಜೀವನದಲ್ಲಿ ಅವರು ಎಂದಿಗೂ ಅಸ್ಸಾಂಗೆ ಹೋಗಲಿಲ್ಲ. ಆದರೆ ಅಕ್ರಮ ವಲಸಿಗರು ಎಂಬ ನೋಟಿಸ್ ಅಸ್ಸಾಂನಿಂದ ಬಂದಿದೆ. ಇದು ಒಂದು ಘಟನೆಯಾಗಿರಬಹುದು. ಆದರೆ ಈ ಒಂದು ನೋಟಿಸ್ ಒಂದು ಸಮುದಾಯ ಮತ್ತು ಅಸಹಾಯಕ ಬಡವರಲ್ಲಿ ತುಂಬಾ ಅಶಾಂತಿ ಮತ್ತು ಭೀತಿಯನ್ನು ಹರಡುತ್ತೆ. ಪೌರತ್ವ ಅನ್ನೋದು ಗಂಭೀರ ವಿಷಯವಾಗಿದೆ. ಅಸ್ಸಾಂಗೆ ಹೋಗದ ವ್ಯಕ್ತಿಗೆ ಅವರು ಅಕ್ರಮ ವಲಸಿಗರು ಎಂದು ಅಸ್ಸಾಂನಿಂದ ನೋಟಿಸ್ ಬಂದದ್ದಾದರೂ ಹೇಗೆ? ಉತ್ತಮ್ ಕುಮಾರ್ ಹೇಳಿಕೆಯ ಒಂದು ದಿನದ ನಂತರ ಮಮತಾ ಬ್ಯಾನರ್ಜಿ ಈ ವಿಷಯದ ಬಗ್ಗೆ ಟ್ವೀಟ್ ಮಾಡಿದ್ದಾರೆ. ಗುರುತಿನ ಪ್ರಮಾಣ ಪತ್ರ ಒದಗಿಸಿದ್ದರೂ ಅವರನ್ನ ಅಕ್ರಮ ವಲಸಿಗ ಮತ್ತು ವಿದೇಶಿ ಎಂಬ ಹೆಸರಿನಲ್ಲಿ ಕಿರುಕುಳ ನೀಡಲಾಗ್ತಾ ಇದೆ. ಇಂಥ ಘಟನೆಗಳು ಪ್ರಜಾಪ್ರಭುತ್ವದ ಮೇಲಿನ ಸಂಘಟಿತ ದಾಳಿಗಳಾಗಿವೆ ಎಂದಿದ್ದಾರೆ ಮಮತಾ ಬ್ಯಾನರ್ಜಿ. ಇದು ಅಸ್ಸಾಂನ ಬಿಜೆಪಿ ಸರ್ಕಾರ ಬಂಗಾಳದಲ್ಲಿ ಎನ್ಆರ್ಸಿ ಜಾರಿಗೆ ತರಲು ಪ್ರಯತ್ನಿಸ್ತಾ ಇದೆ ಎಂಬುದನ್ನು ಸಾಬೀತುಪಡಿಸ್ತಾ ಇದೆ. ಅಲ್ಲಿ ಅದು ಯಾವುದೇ ಅಧಿಕಾರ ವ್ಯಾಪ್ತಿಯನ್ನು ಹೊಂದಿಲ್ಲ ಎಂದು ಮಮತಾ ಬ್ಯಾನರ್ಜಿ ಹೇಳಿದ್ದಾರೆ. ಹಿಂದುಳಿದ ಸಮುದಾಯಗಳನ್ನ ಬೆದರಿಸುವ ಮೂಲಕ ಅವರನ್ನ ಗುರಿಯಾಗಿಸಿಕೊಂಡು ಅವರ ಮತಗಳನ್ನ ಕಸಿದುಕೊಳ್ಳುವ ಪ್ರಯತ್ನಗಳು ನಡೀತಾ ಇವೆ. ಇದ್ದಕ್ಕಿದ್ದಂತೆ ಹೀಗೆ ಯಾರನ್ನಾದರೂ ವಿದೇಶಿಯರೆಂದು ಘೋಷಿಸಿದ್ರೆ ಅಥವಾ ಆಡಳಿತ ತನ್ನ ಕೆಲಸವನ್ನ ಸರಿಯಾಗಿ ಮಾಡದಿದ್ರೆ ಇದು ದೊಡ್ಡ ಅಪಾಯ. ಅಸ್ಸಾಂ ಮತ್ತು ಬಂಗಾಳದಲ್ಲಿನ ಚುನಾವಣೆಗಳ ನಂತರ ಜಾರ್ಖಂಡ್ನಲ್ಲಿ ಬಾಂಗ್ಲಾದೇಶಿ ಒಳನುಸುಳುಕೋರರ ವಿಷಯವನ್ನ ದೊಡ್ಡದಾಗಿ ಮಾಡಲಾಯಿತು. ಇಡೀ ಜಾರ್ಖಂಡ್ ಬಾಂಗ್ಲಾದೇಶಿ ಒಳನುಸುಳುಕೋರರಿಂದ ತುಂಬಿದೆ ಎಂಬಂತೆ ಮಾಡಲಾಯಿತು. ಅಮಿತ್ ಶಾ ಇಪ್ಪತ್ತೈದರಿಂದ ಮೂವತ್ತು ವರ್ಷಗಳಲ್ಲಿ ಜಾರ್ಖಂಡ್ನಲ್ಲಿ ಬಾಂಗ್ಲಾದೇಶಿಗಳು ಬಹುಸಂಖ್ಯಾತರಾಗ್ತಾರೆ ಅಂತ ಭಾಷಣ ಮಾಡಿದ್ರು. ವಿಧಾನಸಭಾ ಚುನಾವಣೆ ವೇಳೆ ಬಿಜೆಪಿ ಅದನ್ನು ಸಾಕಷ್ಟು ಪ್ರಚಾರ ಮಾಡಿತು, ಆದರೆ ಅದು ಅಲ್ಲಿ ಸೋತಿತು.
ಬಾಂಗ್ಲಾದೇಶಿ ಒಳನುಸುಳುಕೋರರ ವಿಷಯವನ್ನ ದಿಲ್ಲಿಯಲ್ಲೂ ಎತ್ತಲಾಗಿದೆ. ಈ ಬಾರಿ ಅದನ್ನ ಜೋರಾಗಿ ಎತ್ತಲಾಯಿತು. ಬಾಂಗ್ಲಾದೇಶಿಗಳು ದಿಲ್ಲಿಗೆ ಎಲ್ಲಿಂದ ಬಂದರು, ಯಾರನ್ನಾದರೂ ಬಾಂಗ್ಲಾದೇಶಿ ಎಂದು ಹೇಗೆ ಘೋಷಿಸಲಾಗುತ್ತೆ? ಈ ಪ್ರಶ್ನೆ ಮತ್ತು ಅದಕ್ಕೆ ಸಂಬಂಧಿಸಿದ ಪ್ರಕ್ರಿಯೆ ರಾಜಕೀಯದ ಗದ್ದಲದಲ್ಲಿ ಕಳೆದು ಹೋಗ್ತಾ ಇದೆ. ಮೆಹಬೂಬ್ ಶೇಖ್, ನಜೀಮುದ್ದೀನ್ ಮಂಡಲ್, ಮಿನಾರುಲ್ ಶೇಖ್ ಮತ್ತು ಮುಸ್ತಫಾ ಕಮಾಲ್ ಶೇಖ್ ಈ ನಾಲ್ವರು ಬಾಂಗ್ಲಾದೇಶಿಗಳು ಎಂದು ಶಂಕಿಸಲಾಗಿರುವುದರಿಂದ ಅವರನ್ನ ಮಹಾರಾಷ್ಟ್ರ ಪೊಲೀಸರು ವಶಕ್ಕೆ ಪಡೆದರು. ಬಿಎಸ್ಎಫ್ ಜವಾನರು ಈ ನಾಲ್ವರನ್ನು ಗಡಿಯಾಚೆಗೆ ಬಾಂಗ್ಲಾದೇಶಕ್ಕೆ ಕಳುಹಿಸಿದರು. ಆದರೆ ಅವರೆಲ್ಲರೂ ಬಂಗಾಳದ ನಿವಾಸಿಗಳಾಗಿದ್ದಾರೆ. ಮೂವರು ಮುರ್ಷಿದಾಬಾದ್ ಜಿಲ್ಲೆಯವರು ಮತ್ತು ಒಬ್ಬರು ಬರ್ಧಮಾನ್ ಜಿಲ್ಲೆಯವರು. ಅವರನ್ನ ಕಳಿಸಲಾಯಿತು. ನಂತರ ಪಶ್ಚಿಮ ಬಂಗಾಳ ಪೊಲೀಸರು ತನಿಖೆ ಆರಂಭಿಸಿದರು. ನಾಲ್ವರನ್ನು ಅಲ್ಲಿ ಪ್ರಶ್ನಿಸಲಾಯಿತು ಮತ್ತು ಅವರ ಭಾರತೀಯ ಪೌರತ್ವ ಪುರಾವೆಯನ್ನ ಪಡೆಯಲಾಯಿತು. ಅದನ್ನ ಬಿಎಸ್ಎಫ್ಗೆ ಹಸ್ತಾಂತರಿಸಲಾಯಿತು. ನಂತರ ನಾಲ್ವರನ್ನು ಬಾಂಗ್ಲಾದೇಶದಿಂದ ಭಾರತಕ್ಕೆ ಹಿಂದಿರುಗಿಸಲಾಯಿತು. ಎಲ್ಲ ದಾಖಲೆಗಳಿದ್ರೂ ಇದ್ದಕ್ಕಿದ್ದಂತೆ ಪೊಲೀಸರು ಯಾರನ್ನಾದರೂ ಬಂಧಿಸಿ ದೇಶದಿಂದ ಹೊರಗೆ ಕಳುಹಿಸಿರುವುದು ನಾಚಿಗೇಡಿನ ಸಂಗತಿಯಲ್ಲ. ಹೀಗಿರುವಾಗ ಚುನಾವಣಾ ಆಯೋಗ ಹನ್ನೊಂದು ದಾಖಲೆಗಳನ್ನ ಯಾಕೆ ಕೇಳ್ತಾ ಇದೆ? ಪಶ್ಚಿಮ ಬಂಗಾಳ ಪೊಲೀಸರು ತಮ್ಮ ಹೇಳಿಕೆಯಲ್ಲಿ ಮಹಾರಾಷ್ಟ್ರ ಪೊಲೀಸರು ಮತ್ತು ಬಿಎಸ್ಎಫ್ ಮೆಹಬೂಬ್ ಶೇಖ್ ಬಗ್ಗೆ ಪುರಾವೆಗಳನ್ನು ಒದಗಿಸಿದ್ರೂ ಸಹ ಬಾಂಗ್ಲಾದೇಶಕ್ಕೆ ಕಳುಹಿಸಿದ್ದಾರೆ ಎಂದು ಹೇಳಿದ್ದಾರೆ. ಪಶ್ಚಿಮ ಬಂಗಾಳ ಪೊಲೀಸರು ಮತ್ತು ರಾಜ್ಯದ ವಲಸೆ ಕಲ್ಯಾಣ ಮಂಡಳಿ ದಾಖಲೆಗಳನ್ನು ಸಲ್ಲಿಸಿದ ನಂತರವೂ ಈ ಕ್ರಮವನ್ನು ಕೈಗೊಳ್ಳಲಾಗಿದೆ. ರಾಜ್ಯದ ವಲಸೆ ಕಲ್ಯಾಣ ಮಂಡಳಿ ಇಂಡಿಯನ್ ಎಕ್ಸ್ಪ್ರೆಸ್ಗೆ ನೀಡಿದ ಮಾಹಿತಿಯ ಪ್ರಕಾರ ಮೆಹಬೂಬ್ ಶೇಖ್ ಅವರನ್ನ ರಾಜ್ಯ ಸರ್ಕಾರಕ್ಕೆ ತಿಳಿಸದೆ ಬಾಂಗ್ಲಾದೇಶಕ್ಕೆ ಕಳಿಸಲಾಗಿದೆ. ಅವರು ಎರಡು ವರ್ಷಗಳಿಂದ ಮಹಾರಾಷ್ಟ್ರದಲ್ಲಿ ಕೆಲಸ ಮಾಡ್ತಾ ಇದ್ರು ಅಂತ ಕುಟುಂಬ ಹೇಳಿದೆ. ಅವರು ಥಾಣೆಯ ಮೀರಾ ರಸ್ತೆಯ ಪ್ರದೇಶದಲ್ಲಿ ವಾಸಿಸ್ತಾ ಇದ್ರು. ಮುಸ್ಲಿಂ ಅಥವಾ ಬಂಗಾಳಿ ಮಾತನಾಡುವ ವ್ಯಕ್ತಿಯನ್ನ ಅಕ್ರಮ ವಲಸಿಗ ಎಂದು ಬರೀ ಅನುಮಾನದ ಆಧಾರದಲ್ಲಿಯೇ ಬಂಧಿಸಬಹುದಾ? ಇದು ಅನ್ಯಾಯ ಅಂತ ಅನಿಸುವುದಿಲ್ವೇ? ಇಂತಹ ಕ್ರಮ ಕೈಗೊಳ್ಳುವುದರ ಹಿಂದೆ ಯಾವುದೇ ಪುರಾವೆಗಳಿದೆಯಾ? ನಾಲ್ವರು ಭಾರತೀಯರನ್ನು ಅಕ್ರಮ ವಲಸಿಗರೆಂದು ಘೋಷಿಸಿ ಬಾಂಗ್ಲಾದೇಶಕ್ಕೆ ಕಳುಹಿಸಿದ ಅಪರಾಧಕ್ಕೆ ಯಾರಿಗಾದರೂ ಶಿಕ್ಷೆ ವಿಧಿಸಲಾಯಿತೆ? ಅಂದ್ರೆ ಬಾಂಗ್ಲಾದೇಶಿಗಳೆಂದು ಸಾಬೀತುಪಡಿಸುವ ಪ್ರಕ್ರಿಯೆಯನ್ನ ಲಂಗುಲಗಾಮಿಲ್ಲದೆ ಮಾಡಲಾಗ್ತಾ ಇದೆ. ರಾಜ್ಯ ಸರ್ಕಾರ ರಾಜಕೀಯ ಒತ್ತಡಕ್ಕೆ ಒಳಗಾಗಿದ್ರೆ, ಆಸಕ್ತಿ ವಹಿಸದೇ ಇದ್ರೆ ಮತ್ತು ಮೌನವಾಗಿದ್ರೆ ಏನಾಗ್ತಾ ಇತ್ತು? ನಿಯಮಗಳ ಪ್ರಕಾರ ಇದಕ್ಕಾಗಿ ಪ್ರತಿಯೊಂದು ಹಂತದಲ್ಲೂ ಹೊಣೆಗಾರಿಕೆ ನಿಗದಿಪಡಿಸಬೇಕು. ಬಂಧಿಸುವವರಿಂದ ಹಿಡಿದು ಉನ್ನತ ಅಧಿಕಾರಿಗಳವರೆಗೆ ಎಲ್ಲರನ್ನೂ ಅಮಾನತುಗೊಳಿಸಬೇಕು. ಯಾರನ್ನಾದರೂ ಬಾಂಗ್ಲಾದೇಶಿ ಎಂದು ಸಾಬೀತುಪಡಿಸುವ ರಾಜಕೀಯ ಹಲವು ವರ್ಷಗಳಿಂದ ನಡೀತಾ ಇದೆ. ಆದರೆ ಇತ್ತೀಚಿನ ದಿನಗಳಲ್ಲಿ ಸರ್ಕಾರದ ಈ ರಾಜಕೀಯವೇ ಇಡೀ ಆಟದ ಭಾಗವಾಗಿದೆ. ದಿಲ್ಲಿಯಿಂದಲೂ ಇದೇ ರೀತಿಯ ಸುದ್ದಿಯೊಂದಿದೆ. ಪಶ್ಚಿಮ ಬಂಗಾಳದ ಬಿರ್ಭೂಮ್ ಜಿಲ್ಲೆಯ ಆರು ನಿವಾಸಿಗಳನ್ನ ಅಕ್ರಮ ಬಾಂಗ್ಲಾದೇಶಿಗಳು ಎಂದು ಘೋಷಿಸಿ ದಿಲ್ಲಿ ಪೊಲೀಸರು ಬಂಧಿಸಿದ್ದಾರೆ. ಸ್ವೀಟಿ ಬೀಬಿ ಮತ್ತು ಅವರ ಇಬ್ಬರು ಅಪ್ರಾಪ್ತ ಪುತ್ರರಲ್ಲದೆ ಡ್ಯಾನಿಶ್ ಶೇಖ್, ಅವರ ಪತ್ನಿ ಸೊನಾಲಿ ಖಾತೂನ್ ಮತ್ತು ಅವರ ಐದು ವರ್ಷದ ಮಗನನ್ನು ಪೊಲೀಸರು ಕರ್ಜು ನಗರದ ಪೊಲೀಸ್ ಠಾಣೆಯಲ್ಲಿ ಇರಿಸಿದ್ರು. ಆ ಸಮಯದಲ್ಲಿ ಸ್ವೀಟಿ ಬೀಬಿ ಅವರು ನಾಲ್ಕು ತಿಂಗಳ ಗರ್ಭಿಣಿಯಾಗಿದ್ರು. ಒಂದು ವಾರದ ನಂತರ ಅವರೆಲ್ಲರನ್ನು ಬಿಎಸ್ಎಫ್ಗೆ ಹಸ್ತಾಂತರಿಸಲಾಯಿತು. ನಂತರ ಬಾಂಗ್ಲಾದೇಶದ ಗಡಿಯನ್ನ ದಾಟಿಸಲಾಯಿತು.
ಅಲ್ಲಿಗೆ ಹೋದ ನಂತರ ಸ್ವೀಟಿ ಬೀಬಿ ತನ್ನ ಸಹೋದರಿಗೆ ಕರೆ ಮಾಡಿ ಯಾರೋ ಅವರ ಮೇಲೆ ಕರುಣೆ ತೋರಿ ಅವರಿಗೆ ಆಶ್ರಯ ನೀಡಿದ್ದಾರೆ ಅಂತ ಹೇಳಿದರು. ಈ ಸಂದರ್ಭದಲ್ಲಿ ಅವರ ಕುಟುಂಬಗಳು ಹೈಕೋರ್ಟ್ನಲ್ಲಿ ಎರಡು ಹೇಬಿಯಸ್ ಕಾರ್ಪಸ್ ಅರ್ಜಿಗಳನ್ನ ಸಲ್ಲಿಸಿವೆ. ಅಂದರೆ ಅವರೆಲ್ಲರನ್ನೂ ನ್ಯಾಯಾಲಯದ ಮುಂದೆ ತರಬೇಕೆಂದು ಬೇಡಿಕೆ ಇಡಲಾಗಿದೆ. ಪ್ರಸ್ತುತ ವಿಚಾರಣೆ ನಡೀತಾ ಇದೆ. ಟಿಎಂಸಿ ಸರ್ಕಾರವು ಅವರನ್ನ ಮರಳಿ ಕರೆತರುವುದರ ಪರವಾಗಿದೆ. ಒಂದು ಹೇಳಿಕೆಯ ಪ್ರಕಾರ ಅವರೆಲ್ಲರೂ ಆ ಸ್ಥಳದ ನಿವಾಸಿಗಳು. ಅವರ ಪೌರತ್ವ ಪುರಾವೆಗಳನ್ನ ನ್ಯಾಯಾಲಯದಲ್ಲಿ ಸಲ್ಲಿಸಲಾಗಿದೆ. ಇದರಲ್ಲಿ ಅವರ ಪೋಷಕರ ದಾಖಲೆಗಳು ಸಹ ಸೇರಿವೆ. ಅವರನ್ನ ಪೊಲೀಸರು ತಪ್ಪಾಗಿ ಬಂಧಿಸಿದ್ದಾರೆ. ಅವರು ಬಂಗಾಳಿ ಮಾತನಾಡಿದ ಕಾರಣಕ್ಕಾಗಿ ಮಾತ್ರ ಅವರನ್ನ ದೇಶದಿಂದ ಹೊರಹಾಕಲಾಯಿತು. ಇದು ಎಷ್ಟು ಅಪಾಯಕಾರಿ ಅಲ್ವಾ? ಸುಪ್ರೀಂ ಕೋರ್ಟ್ ಅಸ್ಸಾಂನಲ್ಲಿ ಎನ್ಆರ್ಸಿ ಮಾಡಲು ಆದೇಶಿಸಿದಾಗ ರಂಜನ್ ಗೊಗೊಯ್ ಸಿಜೆಐ ಆಗಿದ್ರು. ಸುಪ್ರೀಂ ಕೋರ್ಟ್ ಮೇಲ್ವಿಚಾರಣೆಯಲ್ಲಿ ಎನ್ಆರ್ಸಿ ಮಾಡಲಾಯಿತು. ಸಾವಿರದ ಆರುನೂರು ಕೋಟಿ ರೂಪಾಯಿ ಖರ್ಚಾಯಿತು. ಕೊನೆಗೆ ಬಿಜೆಪಿ ಸ್ವತಃ ಅದನ್ನ ತಿರಸ್ಕರಿಸಿತು. ಅಸ್ಸಾಂ ಚುನಾವಣೆಯ ಪ್ರಣಾಳಿಕೆಯಲ್ಲಿ ಸರಿಯಾದ ಎನ್ಆರ್ಸಿ ಮಾಡಲಾಗುವುದು ಎಂದು ಭರವಸೆ ನೀಡಲಾಗಿತ್ತು. ಎರಡು ಬಾರಿ ಎನ್ಆರ್ಸಿ ಮಾಡಿದಾಗಲೂ ಅದರ ಸಂಖ್ಯೆ ಸುಮಾರು ಹತ್ತೊಂಬತ್ತು ಲಕ್ಷಕ್ಕೆ ತಲುಪಿತು. ಅದರಲ್ಲಿಯೂ ಸುಮಾರು ಏಳು ಲಕ್ಷ ಜನರು ಹಿಂದೂಗಳು ಮತ್ತು ಏಳು ಲಕ್ಷ ಜನರು ಮುಸ್ಲಿಮರು ಅಂತ ತಿಳಿದು ಬಂದಿದೆ. ಹಿಮಂತ್ ಬಿಸ್ವಾ ಶರ್ಮಾ ಸ್ವತಃ ಸಂದರ್ಶನವೊಂದರಲ್ಲಿ ಈ ಅಂಕಿಅಂಶವನ್ನು ನೀಡಿದ್ದಾರೆ. ಈಗ ಅವರು ಯಾವುದೇ ವಿದೇಶಿ ಕಂಡು ಬಂದರೆ ಅವರನ್ನ ಸಹ ಗಡಿಪಾರು ಮಾಡಲಾಗುವುದು ಎಂದು ಹೇಳ್ತಾ ಇದ್ದಾರೆ. ಹಾಗಾದ್ರೆ ಹೊಸ ಎನ್ಆರ್ಸಿ ಇಲ್ಲದೆ ವಿದೇಶಿಯರನ್ನ ಹೇಗೆ ಮತ್ತು ಯಾಕೆ ಗುರುತಿಸಲಾಗ್ತಾ ಇದೆ? ಅವರು ಎರಡು ಸಾವಿರದ ಇಪ್ಪತ್ತೊಂದರಿಂದ ಮುಖ್ಯಮಂತ್ರಿಯಾಗಿದ್ದಾರೆ. ಹೊಸ ಎನ್ಆರ್ಸಿ ಮಾಡಲು ಯಾಕೆ ಸಾಧ್ಯವಾಗಲಿಲ್ಲ? ಯಾರಾದರೂ ಬಾಂಗ್ಲಾದೇಶಿ ಎಂದು ಸಾಬೀತುಪಡಿಸುವ ಹುಚ್ಚು ಎಷ್ಟರ ಮಟ್ಟಿಗೆ ತಲುಪಿದೆ ಎಂಬುದಕ್ಕೆ ಅಹಮದಾಬಾದ್ ಘಟನೆ ಸಾಕ್ಷಿ. ಏಪ್ರಿಲ್ನಲ್ಲಿ ಪಹಲ್ಗಾಮ್ನಲ್ಲಿ ನಡೆದ ಭಯೋತ್ಪಾದಕ ದಾಳಿಯ ನಂತರ ರಾಷ್ಟ್ರೀಯ ಭದ್ರತೆಯ ಹೆಸರಿನಲ್ಲಿ ಅಹಮದಾಬಾದ್ನಲ್ಲಿ ಅನೇಕ ಮನೆಗಳನ್ನು ಕೆಡವಲಾಯಿತು. ಅಕ್ರಮ ಬಾಂಗ್ಲಾದೇಶಿಗಳು ಅಲ್ಲಿ ವಾಸಿಸ್ತಾ ಇದ್ದಾರೆ ಮತ್ತು ಅಪರಾಧ ಮಾಡ್ತಾರೆ ಅಂತ ಹೇಳಲಾಯಿತು. ಹೈಕೋರ್ಟ್ನಲ್ಲಿ ನೀಡಿದ ಅಫಿಡವಿಟ್ನಲ್ಲಿ ಚಂದೋಲಾ ಸರೋವರದ ಸುತ್ತಲೂ ಹಲವು ರೀತಿಯ ಅಕ್ರಮ ಚಟುವಟಿಕೆಗಳು ನಡೀತಾ ಇವೆ ಅಂತ ಪೊಲೀಸರು ಬರೆದಿದ್ದಾರೆ. ಅಲ್ ಖೈದಾದೊಂದಿಗೆ ಸಂಬಂಧ ಹೊಂದಿರುವ ನಾಲ್ವರು ಬಾಂಗ್ಲಾದೇಶಿ ವಲಸಿಗರು ಚಂದೋಲಾ ಸರೋವರ ಪ್ರದೇಶದಲ್ಲಿದ್ದರು ಅಂತ ಪತ್ತೆಯಾಗಿದೆ. ನಾಲ್ವರು ಅಲ್ ಖೈದಾದೊಡನೆ ಸಂಪರ್ಕ ಹೊಂದಿದ್ದಾರೆ ಎಂಬ ಆಧಾರದ ಮೇಲೆ ನಾಲ್ಕು ಸಾವಿರ ಕಟ್ಟಡಗಳನ್ನು ಕೆಡವಬಹುದಾ? ಪೆಹಲ್ಗಾಮ್ ಭಯೋತ್ಪಾದಕ ದಾಳಿಯಲ್ಲಿ ಭಾಗಿಯಾಗಿರುವ ಭಯೋತ್ಪಾದಕರನ್ನ ಇಲ್ಲಿಯವರೆಗೆ ಹಿಡಿಯಲಾಗಿಲ್ಲ. ಆದರೆ ಚಂದೋಲಾ ಸರೋವರ ಪ್ರದೇಶದಲ್ಲಿ ಅಷ್ಟೆಲ್ಲ ಜನರನ್ನ ಬೀದಿಪಾಲು ಮಾಡಲಾಗಿದೆ. ಅಹಮದಾಬಾದ್ನಲ್ಲಿ ಬಾಂಗ್ಲಾದೇಶಿಗಳು ಎಲ್ಲಿಂದ ಬಂದರು ಎಂದು ಯಾರೂ ಕೇಳಲಿಲ್ಲ. ಅವರು ಯಾವಾಗಿನಿಂದ ಅಕ್ರಮವಾಗಿ ವಾಸಿಸ್ತಾ ಇದ್ರು? ಹಾಗಾದ್ರೆ ಅವರನ್ನ ಮೊದಲೇ ಯಾಕೆ ಹಿಡೀಲಿಲ್ಲ ಅಥವಾ ತಡೆಯಲಿಲ್ಲ? ಒಂಬೈನೂರು ಜನರ ದಾಖಲೆಗಳನ್ನು ಪರಿಶೀಲಿಸಿದಾಗ ಅವರಲ್ಲಿ ಹೆಚ್ಚಿನವರು ಭಾರತೀಯ ನಾಗರಿಕರು ಎಂಬುದಕ್ಕೆ ಪುರಾವೆಗಳಿದ್ವು. ಹಾಗಾದ್ರೆ ಅವರ ಮನೆಗಳನ್ನ ಬಾಂಗ್ಲಾದೇಶಿಗಳು ಎಂಬ ಆಧಾರದ ಮೇಲೆ ಯಾಕೆ ಕೆಡವಲಾಯಿತು? ಒಳನುಸುಳುವಿಕೆ ಆರೋಪದ ನೆಪದಲ್ಲಿ ಒಂದು ಸಮುದಾಯದ ವಿರುದ್ಧ ನಿರಂತರವಾಗಿ ದ್ವೇಷ ಸೃಷ್ಟಿಯಾಗ್ತಾ ಇದೆ. ಅವರ ವಿರುದ್ಧ ಭಯ ಸೃಷ್ಟಿಯಾಗುತ್ತೆ ಮತ್ತು ಇದರ ಪರಿಣಾಮವಾಗಿ ಸಮುದಾಯದ ಜೊತೆಗೆ ಬಂಗಾಳಿ ಭಾಷಿಕರು ಸಹ ನಿರಂತರ ಅನುಮಾನದ ಅಡಿಯಲ್ಲಿ ಬದುಕಬೇಕಾಗತ್ತೆ. ಈ ದೇಶದ ಸಂಸ್ಕೃತಿಯನ್ನ ಶ್ರೀಮಂತಗೊಳಿಸಿದ ಭಾಷೆ ಈ ದೇಶದ ನಾಗರಿಕರಾಗುವವರ ಭಾಷೆಯಾಗದು ಎಂದಾದ್ರೆ ಇದಕ್ಕಿಂತ ದುರದೃಷ್ಟಕರವಾದದ್ದು ಇನ್ನೇನಿದೆ?